ನಿಜಕ್ಕೂ ಪ್ರತಾಪ್ ಪಾಪ ಕಣ್ಣೀರು ಹಾಕುತ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಪ್ರತಾಪನ ಈಗ ಹೊರಗಡೆ ಹಾಕಿ ಎಲಿಮಿನೇಟ್ ಮಾಡಿದ್ದಾರೆ. ಇದು ಸುದೀಪ್ ಅವರು ಹೇಳಿ ಹೋಗಿದ್ರು ಮಿಡ್ ನೈಟ್ನಲ್ಲಿ ಎಲಿಮಿನೇಷನ್ ಇದೆ ಅಂತ. ಅದು ಮಂಗಳವಾರ ಆಗಿರ್ಬೋದು, ಬುಧವಾರನೂ ಸಹ ಆಗಿರ್ಬೋದು ಅಂತ ಹೇಳಿದ್ರು. ಅದರಂತೆ ಈಗ ಕಳೆದ ರಾತ್ರಿ ಈಗ ಎಲಿಮಿನೇಷನ್ ಕೂಡ ಆಗಿದೆ. ನೀವು ಗಮನಿಸಿರೋದು, ಲೈವ್ ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ, ಅಲ್ಲಿ ಪ್ರತಾಪ್ ಎಲ್ಲೂ ಕೂಡ ಕಂಡು ಬರ್ತಾ ಇಲ್ಲ. ಪೂರ್ತಿ ರೆಡಿ ಆಗೋದನ್ನು ಮಾತ್ರ ತೋರಿಸಿದ್ರು. ಹೌದು, ವರ್ತೂರ್ ಮತ್ತು ಪ್ರತಾಪ್ ಅವ್ರಿಗೆ ಈ ಕೂಡಲೇ ಬಟ್ಟೆಗಳನ್ನು ರೆಡಿ ಮಾಡಿಕೊಂಡು ಪ್ಯಾಂಟ್ ಶರ್ಟ್ಗಳನ್ನ ಫಾರ್ಮ್ಸಲ್ಲಿ ಹಾಕಿಕೊಂಡು ನೀವು ಈ ಕೂಡ ಗಾರ್ಡನ್ ಏರಿಯಾಗೆ ತಮ್ಮ ಲಗೇಜ್ ಸಮೇತ ಬರಬೇಕು ಅಂತ ಸಹ ಬಿಗ್ ಬಾಸ್ ಆದೇಶವನ್ನು ಮಾಡಿದರು. ಅದರಂತೆ ಎಲಿಮಿನೇಷನ್ ಪ್ರಕ್ರಿಯೆ ಶುರುವಾಗಲಿದೆ. ನಿಮ್ಮ ಇಬ್ಬರ ಮೊದಲು ಎಲಿಮಿನೇಷನ್ ಪ್ರಕ್ರಿಯೆಯಲ್ಲಿ ಭಾಗವಹಿಸಬೇಕಾಗಿದ್ದು, ಅಂದರೆ ನಾಲ್ಕು ಜನ ಇಲ್ಲಿ ಸೇವ್ ಎಂಬುದನ್ನು ಇಲ್ಲಿ ತೋರಿಸಲಾಗಿತ್ತು. ಅದರಂತೆ ಇನ್ನು ಇಬ್ಬರು ಇವರು ಉಳಿದಿದ್ದರು. ಇವರಿಬ್ಬರಲ್ಲಿ ವರ್ತೂರ್ ಅವರನ್ನು ಸೇವ್ ಮಾಡಿ ಪ್ರತಾಪ್ ಅವರನ್ನು ಹೊರಹಾಕಲಾಗಿದೆ ಅಂತ ಹೇಳಲಾಗಿದೆ. ನಿಮಗೆ ಗೊತ್ತಿರ್ಬೋದು, ಇತ್ತೀಚೆಗೆ ಪ್ರತಾಪ್ ಅವರಂತೂ ಸಿಕ್ಕಾಪಟ್ಟೆ ವಿನಯ್ ಅವರ ಮೇಲೆ ರಾಂಗ್ ಆಗಿದ್ದರು, ತಿರುಗಿ ತಿರುಗಿ ಉತ್ತರನ ಸಹ ಕೊಡ್ತಾ ಇದ್ರು. ಇನ್ನು ಈಶಾನಿ ಅವರ ಇನ್ಸಿಡೆಂಟ್ ಆದಮೇಲೆ ಅಂತೂ ಸಿಕ್ಕಾಪಟ್ಟೆ ವೋಟಿಂಗ್ ಕೂಡ ಬಂದಿತ್ತು. ವೋಟಿಂಗ್ ಇಷ್ಟೊಂದು ಇದ್ದರೂ ಸಹ ಹೇಗೆ ಇವರು ಎಲಿಮಿನೇಟ್ ಆದ್ರು ಅಂತ ಎಲ್ಲರೂ ಕೂಡ ಈಗ ಯಕ್ಷ ಪ್ರಶ್ನೆ ಆಗಿದೆ. ಇನ್ನು ಎಪಿಸೋಡ್ ಬಂದ ಬಳಿಕವೇ ಗೊತ್ತಾಗಬೇಕಾಗಿದೆ ಪ್ರತಾಪ್ ಅವ್ರನ್ನ ಯಾವ ರೀತಿಯಲ್ಲಿ ಎಲಿಮಿನೇಟ್ ಮಾಡಿದ್ದಾರೆ ಎಂಬುದನ್ನು.